ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ ಸರ್ 4 ಲಕ್ಷ ಬರುತ್ತೆ.
ಒಂದು ಎಕರೆಯಿಂದ.
4ರಿಂದ 4.5 ಲಕ್ಷ. 4ರಿಂದ 4 ಲಕ್ಷ ಬರುತ್ತೆ.
ಅಂದ್ರೆ ಮೊದ್ಲು ನಿಮ್ದು ತೋಟದ ಗರಿಗಳೆಲ್ಲ ಹಳದಿ ಕಲರ್ ಇತ್ತು.
ಹಳದಿ ಕಲರ್ ಆಗಿದ್ವು. ಆಮೇಲೆ ಈ ಅಡಿಕೆ ಗರಿಗೂ ಸರ ಇಷ್ಟು ಚಾಟ್ ಉದ್ದ ಉದ್ದ ಇದ್ದಿಲ್ಲ.
ಹಾ ಹಾ
ಅಂದ್ರೆ ಒಂಥರ ಮೊಟಗ, ಒಂಥರ ಗೊರಬ ಟೈಪ್ ಅಂದಂಗ ಆಗುತ್ತೆ.
ಹ್ಮ್
ಅಂದ್ರೆ ಹೇಳ ಇಲ್ಲಿ ಗಿಡ ಹೇಳಕ್ ಬರಲ್ಲ.
ಹ್ಮ್ ಹ್ಮ್
ಗಿಡ ಒಂಥರ ಚಾಟ್ ಗರಿ ಇದ್ದಿಲ್ಲ, ಒಂಥರ ಮೊಟಕಾದಂಗ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಈ ಗೊಬ್ಬರ ಹಾಕಿದ ಮೇಲೆ ಹೊಸ ಗರಿ ಚಾರ್ಜಸ್ ಬಂದಲ್ಲ, ಎಲ್ಲ ಗರಿಗಳ ಚೇಂಜಸ್ ಆಗಿದೆ.
ಹ್ಮ್ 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 ಹ್ಮ್
ಅಂದ್ರೆ ಈ ತರ ಆಗಿದಾವೆಲ್ಲ ಮರಗಳೆಲ್ಲ ಫುಲ್ ಎಲ್ಲ ಬ್ಲಾಕ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಯಾವುದೋ ಏನು ಸಮಸ್ಯೆ ಏನಿಲ್ಲ, ಹಸಿರಾಗಿ ಕಾಣ್ತಾ ಇದೆ.
ಹಸಿರಾಗಿ ಕಾಣಿಸ್ತಿದೆ.
ಮುಂಚೆ ಹಳದಿ ಕಲರ್ ಕಾಣ್ತಾ ಇತ್ತು.
ಹ್ಮ್ ಹ್ಮ್
ಆಮೇಲೆ ನಮಗೆ ಅನಿಸ್ತಾ ಇತ್ತು, ಏನಪ್ಪ ಇದು ಅಡಿಕೆ ಈಗ ಈ ತರ ಮರಗಳೆಲ್ಲ ನಾವು ಭಾರಿ ಸ್ಪ್ರೇ ಕೊಡ್ತೀವಿ, ಏನೇನು ಮಾಡ್ತೀವಿ, ಎಲ್ಲರೂ ಎಲ್ಲ ರೈತರುಗಳು ಸಂಪರ್ಕ ಮಾಡಿದಾಗೂ ಚೇಂಜಸ್ ಆಗ್ಲಿಲ್ಲಲ್ಲ ಅಂತ ಇನ್ನೂ ಪ್ರಯೋಗ ಮಾಡಿದೀವಿ.
ಹ್ಮ್. ಎಲ್ಲಾ ಗೊಬ್ಬರಗಳನ್ನು ಯೂಸ್ ಮಾಡಿದ್ಮೇಲೂ. ಹ್ಮ್ ಹ್ಮ್ ಹ್ಮ್
ಕೊನೆಯ ಅಧ್ಯಾಯ ಅಂತ ನಿಮ್ಮ ಕಂಪ್ನಿಗೆ ಮರೆ ಹೋಗಿದೀವಿ. ನೀವು ನಿಮ್ ಗೊಬ್ಬರ ಹಾಕಿದ ಮೇಲೆ ನಮಗೆ ಅನುಕೂಲ ಆಗಿದೆ ಅಂತ ನಿಮ್ಗೆ ತಿಳಿಸ್ತಾ ಇದೀವಿ.
ಹ್ಮ್. ನಮಸ್ತೆ ಸಮಸ್ತ ರೈತ ಬಾಂಧವರಿಗೆ, ಇದು ಅಕ್ಷಯ ಸಮೃದ್ಧಿ ಫರ್ಟಿಲೈಸರ್ ಕಡೆಯಿಂದ. ಇದು ಪ್ಯೂರ್ ಆರ್ಗ್ಯಾನಿಕ್ ಸಾವಯವ ಗೊಬ್ಬರ ಆಗಿರುತ್ತೆ. ಇಷ್ಟೆಲ್ಲ ಪ್ರಯೋಜನಗಳಿರೋ ಅಕ್ಷಯ ಸಮೃದ್ಧಿ ಗೊಬ್ಬರನ ನೀವು ಖರೀದಿಸ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕರೆ ಮಾಡ್ಬೋದು ಮತ್ತು ಹೆಚ್ಚಿನ ಮಾಹಿತಿ ಕೂಡ ಪಡ್ಕೋಬಹುದು. ಈ ಅಕ್ಷಯ ಸಮೃದ್ಧಿ ಗೊಬ್ಬರವನ್ನ ನಿಮ್ಮ ಡೋರ್ ಸ್ಟೆಪ್ ಡೆಲಿವರಿಗೆ ಕೂಡ ನಾವು ತಲುಪಿಸ್ತೀವಿ.